ರಾಘವೇಂದ್ರ ಸ್ವಾಮಿಯನ್ನು ಕಲಿಯುಗದ ಕಾಮಧೇನು ಎಂದು ಕರೆಯಲಾಗುತ್ತದೆ. ಇದರರ್ಥ raayaru ಕಲಿಯುಗದಲ್ಲೂ ಜನರ ರಕ್ಷಣೆಗೆ ಬರುತ್ತಾರೆ ಎಂಬುದಾಗಿದೆ. ಕಲಿಯುಗದಲ್ಲಿ ರಾಯರನ್ನು ಪೂಜಿಸುವುದರಿಂದ ವ್ಯಕ್ತಿಯ ಸಂಕಷ್ಟಗಳು, ತೊಂದರೆಗಳು ಬಹುಬೇಗ ದೂರಾಗುವುದು. ಸಾಕಷ್ಟು ಜನ ರಾಯರನ್ನು ಆರಾಧಿಸುತ್ತಾರೆ. ಗುರುವಾರ ಬಂತೆಂದರೆ ಯಾವುದೇ ರಾಯರ ಮಠಗಳಿಗೆ ಹೋದರೂ ಅಲ್ಲಿ ನಾವು ಅಪಾರ ಸಂಖ್ಯೆಯಲ್ಲಿ ರಾಯರ ಭಕ್ತರನ್ನು ಗಮನಿಸಬಹುದು. raayaru ಕೆಲವೊಮ್ಮೆ ತಮ್ಮ ಭಕ್ತರ ಕನಸಿನಲ್ಲಿ ಕಾಣಿಸಿಕೊಂಡಿರುವ ಸಾಕಷ್ಟು ಉದಾಹರಣೆಗಳಿವೆ. raayaru ಕನಸಿನಲ್ಲಿ ಕಾಣಿಸಿಕೊಂಡರೆ ಅದರ ಅರ್ಥವೇನು ಎಂಬುದು ನಿಮಗೆ ತಿಳಿದಿದೆಯೇ? raayaru ನಿಮ್ಮ ಕನಸಿನಲ್ಲೂ ಕಾಣಿಸಿಕೊಂಡಿದ್ದರೆ ಇವುಗಳನ್ನು ನಿಮಗೆ ಸೂಚಿಸುತ್ತಿರಬಹುದು. ನೀವು ರಾತ್ರಿ ಮಲಗಿರುವಾಗ raayaru ಕನಸಿನಲ್ಲಿ ಕಾಣಿಸಿಕೊಳ್ಳುವುದು ಕೆಲವೊಂದು ಶುಭ ಸೂಚನೆಯಾಗಿದೆ. ನೀವು ಕಷ್ಟದಲ್ಲಿದ್ದಾಗ ಅಥವಾ ಯಾವುದೋ ಒಂದು ಸಮಸ್ಯೆಯಲ್ಲಿದ್ದಾಗ raayaru ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುವುದು ಅಥವಾ ಯಾರೋ ಒಬ್ಬರು ನಿಮ್ಮ ಸಂಕಷ್ಟದಲ್ಲಿ ಸಹಾಯ ಮಾಡುವವರು ಕನಸಿನಲ್ಲಿ ಕಾಣಿಸಿಕೊಂಡರೆ ಅದು ನಿಮಗೆ ಶುಭ ಸೂಚನೆಯಾಗಿದೆ. ನೀವು ದುಃಖ ಕಷ್ಟದಲ್ಲಿರುವ ಸಮಯದಲ್ಲಿ raayaru ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಂಡರೆ raayaru ನಿಮಗೆ ಧೈರ್ಯವನ್ನು ಹೇಳುತ್ತಿದ್ದಾರೆ ಎಂದರ್ಥ. ನಿಮ್ಮ ಕಷ್ಟವನ್ನು ನಾನು ದೂರ ಮಾಡುತ್ತೇನೆ ಎಂಬುದನ್ನು raayaru ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುವ ಮೂಲಕ ಸೂಚಿಸುತ್ತಾರೆ. ದೀರ್ಘಕಾಲದ ನಿಮ್ಮ ಆಸೆಯು ಈಡೇರದೇ ಇದ್ದರೆ, ನೀವು ನಿಮ್ಮ ಆಸೆಯನ್ನು ಅಥವಾ ಇಷ್ಟಾರ್ಥವನ್ನು ರಾಯರ ಬಳಿ ಈಡೇರಿಸಲು ಎಂದೂ ಬೇಡಿಕೊಂಡಿದ್ದರೆ ಅದನ್ನು raayaru ಈಡೇರಿಸುವ ಸೂಚನೆಯನ್ನು ಈ ರೀತಿಯಾಗಿ ನೀಡುತ್ತಾರೆ. raayaru ನಿಮ್ಮ ಕನಸಿನಲ್ಲಿ ಫೋಟೋದ ಮೂಲಕ ಅಥವಾ ವಿಗ್ರಹದ ಮೂಲಕ ಕಾಣಿಸಿಕೊಂಡರೆ ಅಥವಾ raayaru ನಿಮ್ಮ ಕೈಗೆ ತುಳಸಿ ಮಾಲೆಯನ್ನು ನೀಡಿದರೆ raayaru ನಿಮ್ಮ ಇಷ್ಟಾರ್ಥಗಳನ್ನು ಶೀಘ್ರದಲ್ಲೇ ಈಡೇರಿಸುತ್ತಾರೆ ಎನ್ನುವ ಸೂಚನೆಯನ್ನು ನೀಡುತ್ತಾರೆ. raayaru ನಿಮ್ಮ ಕನಸಿನಲ್ಲಿ ತುಳಸಿ ಮಾಲೆಯನ್ನು ನೀಡಿದಂತೆ ಕಾಣಿಸಿಕೊಂಡರೆ ನಿಮ್ಮಷ್ಟು ಅದೃಷ್ಟವಂತರು ಮತ್ತೊಬ್ಬರಿಲ್ಲ. raayaru ಕನಸಿನಲ್ಲಿ ಕಾಣಿಸಿಕೊಂಡು ನಿಮಗೆ ಮಂತ್ರಾಕ್ಷತೆಯನ್ನು ನೀಡುವುದು, ರಾಯರ ಬೃಂದಾವನ ಕಾಣಿಸಿಕೊಳ್ಳುವುದು ಕೂಡ ಶುಭ ಸೂಚನೆಯಾಗಿದೆ. ಇಂತಹ ಕನಸುಗಳು ಬಿದ್ದರೆ raayaru ನಿಮ್ಮೊಂದಿಗೆ ಸದಾಕಾಲ ಇರುತ್ತೇನೆ ಎನ್ನುವ ಸಂಕೇತವಾಗಿದೆ. raayaru ನಿಮಗೆ ನಿಮ್ಮ ಭಕ್ತಿಗೆ ಒಲಿದಿದ್ದರೆ ಈ ಸೂಚನೆಯನ್ನು ನೀಡುತ್ತಾರೆ. ನೀವು ಜೀವನದಲ್ಲಿ ಬಯಸಿದ್ದನ್ನು ಪಡೆದುಕೊಳ್ಳುವ ಮುನ್ನ raayaru ನಿಮಗೆ ಈ ರೀತಿ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾರೆ. raayaru ಕನಸಿನಲ್ಲಿ ಕಾಣಿಸಿಕೊಂಡರೆ ಮುಂಜಾನೆ ಎದ್ದು ಸ್ನಾನ ಮಾಡಿ ಶುದ್ಧರಾಗಿ ಮನೆಯ ದೇವರ ಕೋಣೆಯಲ್ಲಿ ಪೂಜೆಯನ್ನು ಮಾಡಿ. ರಾಯರ ಮಠಕ್ಕೆ ಭೇಟಿ ನೀಡುವ ಮೂಲಕ ಅವರ ದರ್ಶನವನ್ನು ಮಾಡಿ. ಒಂದು ವೇಳೆ ನಿಮಗೆ ರಾಯರ ಮಠಕ್ಕೆ ಹೋಗಲು ಸಾಧ್ಯವಾಗದೇ ಇದ್ದರೆ ಅಂತಹ ಸಮಯದಲ್ಲಿ ಮನೆಯಲ್ಲಿಯೇ ನೀವು ರಾಯರ ಪೂಜೆಯನ್ನು ಮಾಡಬಹುದು.